ನಿನ್ನೆ ಒಂದು ಬೈಟ್ ಕೊಟ್ಟಿದ್ದಾರೆ, ಕಾನೂನು ರೀತಿ ಏನ್ ಕ್ರಮ ಆಗ್ಬೇಕು ಅದನ್ನು ತೆಗೆದುಕೊಂಡಿದ್ದಾರೆ.
ನೋಡ್ರಿ, lakshmi hebbalkar ಅವರು ಅವತ್ತು ನಮ್ಮ ಹೋರಾಟಕ್ಕೆ ಬಂದಾಗ ಏನು ಹೇಳಿದ್ರು? ಸಮಾಜದ ಮಗಳಾಗಿ ಈ ಹೋರಾಟದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿ. ನಿನ್ನೆ ಅಸೆಂಬ್ಲಿಯಲ್ಲಿ ಹೇಳ್ತಾರೆ, ನಾನು ಸರ್ಕಾರದ ಪ್ರತಿನಿಧಿಯಾಗಿದ್ದೆ ಅಂತ. ಈ ದ್ವಿಮುಖ ನೀತಿಯ ಏನು ನಾಯಕರದಾರಲ್ಲ, ಅವರೆಲ್ಲ ಬಣ್ಣ ಬಯಲಾಗಿದೆ. ಕಾಂಗ್ರೆಸ್ನಲ್ಲಿ ರಾಜು ಕಾಗೆ, ಬಾಬಾ ಸಾಹೇಬ್ ಪಾಟೀಲರು ಕೆಲವೊಂದು ಮಂದಿನ ಬಿಟ್ಟರೆ, ಅದರಲ್ಲಿ ವಿಶೇಷವಾಗಿ ಕೆಲವೊಬ್ಬರಂತರೂ ಸಮಾಜದ ವಿರುದ್ಧ ಮತ್ತು ಷಡ್ಯಂತ್ರ ಮಾಡಿದ್ರು ಅನ್ನುವಂಥದ್ದು ಏನು ಹೇಳಿದ್ದಾರೆ. ಈಗ ಅವರು ಏನೋ ಮಂತ್ರಿ ಆಗ್ಬೇಕನ್ನೋದು ದುರಾಸೆಯಿಂದ ಸಮುದಾಯವನ್ನು ಅಪಮಾನ ಮಾಡಿದ್ದಾರೆ. 2028ಕ್ಕಿದೆ ಅವ್ರದ್ದು, ಅವ್ರಿಗೇನು ಬುದ್ಧಿ ಕಲಿಸ್ಬೇಕು, ರಾಜ್ಯದ ಜನನೂ ಕಲಿಸ್ತಾರೆ, ನಮ್ಮ ಸಮುದಾಯನೂ ಸಹಿತ ಅವ್ರಿಗೆ ತಕ್ಕ ಪಾಠ ಕಲಿಸ್ತದೆ.
ಸರ್, ಈಗ ಈ ಒಂದು ವಿಚಾರದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಮಾತಾಡ್ತಿದ್ರಿ, ಬಿಜೆಪಿ ಅವಧಿಯೊಳಗ ಕೊಡ್ಬೋದಿತ್ತಲ್ಲ ಇಷ್ಟೆಲ್ಲ ಮಾತಾಡೋರು ಅಂತೇಳಿ ಹೆಬ್ಬಾಳ್ಕರ್ ಮೇಡಮ್ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಕೊಟ್ಟಿವಲ್ರಿ ನಾವು 2D ಕೊಟ್ಟಿವ್ರಿ. ಬರೀ ಪಂಚಮಸಾಲಿಗಳಲ್ಲಿ ನಿನ್ನೆ ಹೇಳಿಲ್ಲ ನಾನು ಅಸೆಂಬ್ಲಿಯಲ್ಲಿ 40 ಜಾತಿಗಳು ಕೂಡಿ 7% ಕೊಟ್ಟಿವಿ. 15%ನಾಗ 104 ಜಾತಿ ಅದಾವೆ 2Aದಾಗ. 2Cದಾಗ ಒಕ್ಕಲಿಗ ಸಮುದಾಯದ ಎಲ್ಲ ಉಪಜಾತಿಗಳದಾವೆ. 2Dಯಲ್ಲಿ ನಾ ಹೇಳಿದೆ, ನಾನು ವೀರಶೈವ ಲಿಂಗಾಯತ ಯಾವ 2Aದಾಗಿಲ್ಲಲ್ಲ ಅವರೆಲ್ಲ ಸೇರ್ಯಾರ. ಮರಾಠ ಸಮಾಜ, ಮರಾಠದೊಳಗೆ 2-3 ಅದಾವ ಮರಾಠ, ಅದನ್ನು ಸೇರ್ಸ್ಯಾರ. ಜೈನ ದಿಗಂಬರ್ ಸೇರ್ಸ್ಯಾರ, ಕ್ರಿಶ್ಚಿಯನ್ರನ್ನ ಸೇರ್ಸ್ಯಾರ, ವೈಷ್ಣವರನ್ನ ಸೇರ್ಸ್ಯಾರ. ಇಷ್ಟೆಲ್ಲ ಸಮುದಾಯಕ್ಕೆ ನಾವು 2D 7% ಕೊಟ್ಟಿವಿ. ಮತ್ತು ಕೇವಲ ಇದು ಪಂಚಮಸಾಲಿಗಳಲ್ಲ, ವೀರಶೈವ ಲಿಂಗಾಯತರಲ್ಲಿ ಬಿಟ್ಟು ಹೋದಂಥ ಏನು ದೀಕ್ಷೆ ಲಿಂಗಾಯತರು ಇರ್ಬೋದು, ಗೌಡ ಲಿಂಗಾಯತರು ಇರ್ಬೋದು, ಆದಿ ಬಣಿಜಿಗ ಇರ್ಬೋದು, ಕೂಡು ಒಕ್ಕಲಿಗ ಇರ್ಬೋದು, ಮಲೈಗೌಡರು ಇರ್ಬೋದು, ಜಂಗಮರು ಇರ್ಬೋದು, ಎಲ್ಲರಿಗೂ ಸಿಕ್ಕಿದೆ. ಮರಾಠ ಸಮಾಜ ಸಿಕ್ಕಿದೆ, ಜೈನ ದಿಗಂಬರ ಸಮಾಜ ಸಿಕ್ಕಿದೆ, ಕ್ರಿಶ್ಚಿಯನ್ರಿಗೆ ಸಿಕ್ಕಿದೆ. ಅದ್ರ ಜೊತೆಗೆ ವೈಷ್ಣವ ಸಮಾಜದ ಅನೇಕ ಉಪಪಂಗಡಗಳು ಸಿಕ್ಕಿದೆ. 40 ಕಮ್ಯುನಿಟಿ ಕೂಡಿ 7%, 104 ಕಮ್ಯುನಿಟಿ ಕೂಡಿ 15% 2A ಇದೆ. ಮತ್ತು 6% ಒಕ್ಕಲಿಗರು ಕೊಟ್ಟಾರೆ, 7% ನಮ್ಗೆ ಕೊಟ್ಟಾರೆ. ನಾವೇ ಕೊಟ್ಟಾರೆ. ಈಗ ಸುಪ್ರೀಂ ಕೋರ್ಟ್ನಲ್ಲಿ ಏನು ಮುಖ್ಯಮಂತ್ರಿಗಳು ತಪ್ಪು ಸಂದೇಶವನ್ನು ಮಾಹಿತಿ ಕೊಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಬೊಮ್ಮಾಯಿ ಸರ್ಕಾರ ಇದ್ದಾಗ ನಾವು ಇದನ್ನು ಇಂಪ್ಲಿಮೆಂಟ್ ಎಲ್ಲಿವರೆಗೆ ಅಂದರೆ ನೆಕ್ಸ್ಟ್ ಹೀರಿಂಗ್ವರೆಗೆ. ನಾವಲ್ಲಿ ಅಫಿಡೇಟ್ ಕೊಟ್ಟಿಲ್ಲ, ಬರೀ ಸ್ಟೇಟ್ಮೆಂಟ್ ಮಾಡ್ಯಾರ. ಅವತ್ತಿನ ಏನು ಸಾಲಿಸಿಟರ್ ಜನರಲ್ ಇದ್ದರು ಮುಕುಲ್ ರೋಹಟಗಿಯವರು, ಅಲ್ಲಿ ಏನು ಹೇಳ್ಯಾರ ಸುಪ್ರೀಂ ಕೋರ್ಟಿಗೆ ಅಂದರೆ ನೆಕ್ಸ್ಟ್ ಹೀರಿಂಗ್ ಏನಿದೆ ಅಲ್ಲಿವರೆಗೆ ನಾವು ಇದನ್ನು ಇಂಪ್ಲಿಮೆಂಟ್ ಮಾಡೋದಿಲ್ಲ ಅಂದ್ರೆ ಪೂರ್ಣವಾಗಿ ನಾವು ಮಾಡೋದಿಲ್ಲ ಅನ್ನೋಂಥದ್ದು ಅರ್ಥ ಅಲ್ಲ. ನಮ್ಮ ಸರ್ಕಾರ ಹೋಯ್ತವಾಗ ಮಾರ್ಚ್ ಏಪ್ರಿಲ್ದಾಗ ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರ ಬಂದ ಮ್ಯಾಗ ಇಲ್ಲಿವರೆಗೂ ಆ ಸುಪ್ರೀಂ ಕೋರ್ಟಿನಲ್ಲಿರುವಂಥ ಏನು ಸ್ಟೇ ಕೊಟ್ಟ ಅಂಜುಮನೆ ಇಸ್ಲಾಂ ಹುಬ್ಬಳ್ಳಿ ಧಾರವಾಡದ ಒಬ್ಬ ವ್ಯಕ್ತಿ, ಅದು ಕಾಂಗ್ರೆಸ್ಸಿನ ಕಾರ್ಯಕರ್ತ PIL ತಂದಾನೆ. ಈಗ ಅವ್ರಿಗೆ ನಿಜವಾಗಿ ಕೊಡಬೇಕಾಗಿತ್ತು, ಅದು ಕೊಡ್ತಿದ್ರು. ಆದರೆ ನಿನ್ನೆ ವಿಧಾನ ಪರಿಷತ್ನಲ್ಲಿ ಹೇಳಿಬಿಟ್ಟಾರೆ ಸಿದ್ದರಾಮಯ್ಯನವರು, ಸಂವಿಧಾನದ ಅವರು ಸಂವಿಧಾನ ವಿರುದ್ಧ ಮುಸ್ಲಿಮರಿಗೆ ಕೊಟ್ಟಾರೆ. ಈಗ ಸುಪ್ರೀಂ ಕೋರ್ಟ್ನಾಗನೇ ಮೊನ್ನೆ ಒಂದು ಅಬ್ಸರ್ವೇಷನ್ ಆಗೈತೆ, ಮುಸ್ಲಿಮರಿಗೆ ಸಂವಿಧಾನಾತ್ಮಕವಾಗಿ ಮೀಸಲಾತಿ ಕೊಡಕ್ಕೆ ಬರೋದಿಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಪ್ರಕಾರ ಅದು ನಿಶ್ಚಿತವಾಗಿಯೂ ಈ ದೇಶದಲ್ಲಿ ಎಲ್ಲೆಲ್ಲಿ ಕೊಟ್ಟಾರಲ್ಲ ಎಲ್ಲ ರಿಜೆಕ್ಟ್ ಆಗ್ಯಾವ. ಪಶ್ಚಿಮ ಬಂಗಾಳ ಮೊನ್ನೆ ಚಿಮಾರಿ ಹಾಕ್ಯಾರ, ಹಿಂದೆ ಆಂಧ್ರದ ಹೈಕೋರ್ಟ್ನವ್ರು ಚಿಮಾರಿ ಹಾಕ್ಯಾರ ಅಲ್ಲಿ ಸರ್ಕಾರಕ್ಕೆ, ರಾಜಶೇಖರ್ ರೆಡ್ಡಿ ಸರ್ಕಾರಕ್ಕೆ. ಸುಪ್ರೀಂ ಕೋರ್ಟ್ನಲ್ಲಿ ಮೊನ್ನೆ ಅಬ್ಸರ್ವೇಷನ್ ಮಾಡ್ಯಾರ, ಇನ್ನು ಕೆಲವೊಂದು ದಿವಸನಾಗ ಮುಸ್ಲಿಂ ರಿಸರ್ವೇಷನ್ ಕೊಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ ರಿಜೆಕ್ಟ್ ಆದರೆ ನಮ್ಮ 2CD ಏನು ಕೊಟ್ಟು ಅದು ಅಪ್ಹೆಲ್ಡ್ ಆಗ್ತದೆ.